ನೀನನ್ನ ಪ್ರೀತಿಸು ಬಿಡು, ನಾನಂತೂ ನಿನ್ ಪ್ರೀತಿಯ ಪ್ರೀತಿಸ್ತೀನಿ. ನಿನ್ ಕಣ್ಣು, ಬಣ್ಣ, ಚಂದ ಇದೆಲ್ಲ ನನ್ಗೆ ಬೇಕು. ನಿನ್ ದೇಹದ ಪ್ರತಿ ಇಂಚಿಂಚು ಲವ್ ಮಾಡ್ತೀನಿ. ಅದನ್ನ ಮಾಡ್ಬೇಡ ಅಂತ ಹೇಳಕ್ ನೀ ಯಾರೇ? ಹಾ ನೋಡೆ, ನೀ ನನ್ನ ಲವ್ ಮಾಡ್ಬೇಡ ಅಂತ ಹೇಳಕ್ ನಿನ್ಗೆ ಯಾವ ರೈಟ್ಸ್ ಇಲ್ಲ. ಅಷ್ಟೇ ಯಾಕೆ, ಈ ಪ್ರಪಂಚದಲ್ಲಿ ಯಾವ್ದೋ ಹುಡುಗ ಲವ್ ಮಾಡಿದ್ರು ಅದನ್ನ ಮಾಡ್ಬೇಡ ಅಂತ ಹೇಳಕ್ ಯಾರಿಗೂ ರೈಟ್ಸ್ ಇಲ್ಲ. ನೋಡು, ಒಂದ್ ಹುಡುಗಿ ನನ್ನ ಲವ್ ಮಾಡ್ಲಿ ಅಂತ ಒಂದ್ ಹುಡುಗ ಲವ್ ಮಾಡಿದ್ರೆ ಅದು ಸ್ವಾರ್ಥ ಲವ್ ಆಗುತ್ತೆ. ಆದ್ರೆ ನಾನು ನಾನು ನೀನ್ ಲವ್ ಮಾಡು ಬಿಡು, ನಾನಂತೂ ಲವ್ ಮಾಡ್ತೀನಿ. ಇದು ನಿಸ್ವಾರ್ಥದ ಲವ್.
ಯೋ ಬರ್ಕಯ್ಯ, ಪೇಪರ್ ಮುಂದಗಡೆ ಬರ್ಕೋ. ಬೆಂಗಳೂರು ನಂದು. ಇನ್ಮೇಲ್ ಕರ್ನಾಟಕ ಬಾರ್ಡರ್ಲಿ ಎಕ್ಕಸ್ತಿತ್ತು ಒಂದ್ ನಾಯಿ ಒಳಗ್ ಬರ್ಬೇಕಾರು ನನ್ ಕೇಳ್ಕೊಂಡ್ ಬರ್ಬೇಕು. ಅಕಸ್ಮಾತ್ ಬಂತು.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ. ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ.
ಈ ಭೂಮಿ ಮ್ಯಾಗೆ ಹುಟ್ಟಿದ ಮ್ಯಾಗೆ ಸಾವೇ ಕಣೋ, ಈ ಕೈಗೆ ಮಚ್ಚು ಸಿಕ್ಕಿದ ಮ್ಯಾಗೆ ಬದುಕು ಕಣೋ.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎದ್ದು ಬಿಡಬೇಡ ಉನ್ನ.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಹುಟ್ಟುದಾನ ಕಣೋ, ಸಾವು ಗುಟ್ಟು ಕಣೋ, ನಾನನ್ನೋನು ನಾಳೆ ಮಣ್ಣು.
ನಾನ್ ಬೆಳೆದಿದ್ದ ಜನರಿಂದ, ಬದುಕ್ತಾ ಇರೋದು ಜನರ ಮಧ್ಯೆ, ಬಾಳೋದು ಜನರಿಗೋಸ್ಕರ. ಇವ್ರನ್ ಬಿಟ್ಟು ನಾನಿರಲ್ಲ. ಆದರೂ ಒಂದ್ ಮಾತು ಹೇಳ್ತೀನಿ ಕೇಳು. ನಮ್ದು ತೊಡೆ ತಟ್ಟದ ವಂಶ, ಮಾತು ಕೊಟ್ಟು ವಂಶ, ಕೊಟ್ಟು ಮಾತನ್ನ ಉಳಿಸ್ಕೊಂಡಿರೋ ವಂಶ. ಹುಷಾರ್. ಇಷ್ಟಕ್ಕೂ ನೀ ಬಗ್ದೆ ಹೋದ್ರೆ ಗೊತ್ತಲ್ಲ, ನಾನ್ ಅಯ್ಯೋ ಅಂದ್ರೆ ನೂರು ವರ್ಷ, ಏಯ್ ಅಂದ್ರೆ ಮೂರೇ ನಿಮಿಷ, ಮೂರೇ ನಿಮಿಷ, ಮೂರೇ ನಿಮಿಷ, ಮೂರೇ ನಿಮಿಷ.
ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಲ್ತೈತೆ, ಕುಟುರು ಹಾಕಿ ಬಂದೈತೆ, ಎದುರು ಹೋದ್ರೆ ಗುಂತೈತೆ. ನೋಡೋಕೇನೋ ಬಲು ಸಿಂಪಲ್ಲು, ಇವನ ಗುಂಗೆ ಡಬ್ಬಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು. ಹೆಸರು ಕದರು ತಿಮಿರು ನೋಡೋಂಗೆ ಟಬರು ಬ್ರದರು ಟಗರು ಟಗರು ಇವನ ಪೊಗರು. ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತು ಇದರ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ತಿಮಿರಿನ ಟಗರು, ಧೈರ್ಯ ಇದರ ಉಸಿರು.